ಪೈಪ್ ಕಳ್ಳತನದ ಹಗರಣ ಇದು ಸಾರ್ವಜನಿಕರ ಆಸ್ತಿ. ದುರದೃಷ್ಟವಶಾತ್ ಇದು ಕಳ್ಳತನ ಆಗಿದೆ, ಆಗಬಾರ್ದಾಗಿತ್ತು. ತನಿಖೆ ಯಾಕೆ ಮಾಡ್ಲಿಕ್ಕೆ ಆಗ್ತಿಲ್ಲ ಡಿಪಾರ್ಟ್ಮೆಂಟ್? ನಾ ಈಗೂ ಪ್ರಶ್ನೆ, ತನಿಖೆ ಯಾಕೆ ಮಾಡ್ಲಿಕ್ಕೆ ಆಗ್ತಿಲ್ಲ ಡಿಪಾರ್ಟ್ಮೆಂಟ್? ನಾ ಈಗೂ ಪ್ರಶ್ನೆ, ಯಾರು ಒತ್ತಡ, ಯಾವ ಒತ್ತಡದಿಂದ? ರಾಜ್ಯ ಸರ್ಕಾರದ ಒತ್ತಡನ? ಚೆನ್ನಾಗೇ ಇರ್ತಾನ, ನಮ್ಮ ಪಕ್ಷದವರೇ ಆಗಿದ್ದಿದ್ರೆ ನಗರಸಭಾ ಸದಸ್ಯನಾಗ ಅವಧಿ ಮುಗೀತದೆ, ಆಯ್ತು, ಹೇಳಲಿಕ್ಕೆ ಬರಲ್ಲ. ನಾಳೆ ನನಗೂ ಕೊಡ್ಬೋದು ನೋಟಿಸು, ನಾನು ಎದುರಿಸ್ತೇನೆ, ತನಿಖೆ ಎದುರಿಸೋದೆ. ಆರೋಪಿ ಅಂತ ಹೇಳಿ ಫೈನಲ್ ಆಯ್ತು ಅಂತಂದು, ಅಪರಾಧಿ ಅಂತ ಹೇಳಿ ಫೈನಲ್ ಆಯ್ತು ಅಂತಂದ್ರೆ ಪಕ್ಷ ಏನಂತ ಕ್ರಮ ತಗೊಳ್ಳಿ, ತಗೊಳ್ತೇವೆ. ಇದಕ್ಕೆ ಕಾರಣ ಏನು ಕೇಳಿದ್ರೆ ನಮ್ಮ ರಾಜ್ಯ ಸರ್ಕಾರ ಕೇಳ್ಬೇಕು. ಯಾಕೆ ಕೇಳಿದ್ರೆ ಇವತ್ತು ನಮ್ಮ ಭಾಗದಲ್ಲಿರೋದು ಕಾಂಗ್ರೆಸ್ ಸರ್ಕಾರದ ಶಾಸಕರೇ ಇದ್ದಾರೆ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೂ ಯಾರ ಒತ್ತಡಕ್ಕೆ ಮಣಿತಾ ಇದ್ದಾರೆ ಗೊತ್ತಿಲ್ಲ. ಬಿಜೆಪಿ ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮ ಮೂಲಕನೇ ನಾವು ಪೊಲೀಸ್ ಇಲಾಖೆ ಕೇಳ್ತಾ ಇರೋದು, ಯಾಕೆ ವಿಳಂಬ ಆಯ್ತು ಅಂತೇಳಿ. ನಾವು ಹೋಗಿ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಕೊಟ್ಟಿವಿ, ಇದು ಆದಷ್ಟು ಬೇಗ ತನಿಖೆ ಆಗಬೇಕು ಹೇಳಿ. ನಾವು ಅವಾಗೇನಾದ್ರು ರಾಜ್ಯ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ವಿ ಅಲ್ಲಿವರೆಗೆ? ಇಂಥ ನಗರಸಭೆ ಆಸ್ತಿ, ಸಾರ್ವಜನಿಕರ ಆಸ್ತಿ ಇವತ್ತು 21-22 ಲಕ್ಷ ನಿಮ್ಮ ಬಾಯಲ್ಲೇ ಬಂತು. ಇವತ್ತೆ 21-22 ಲಕ್ಷ ನಗರಸಭೆ ಆಸ್ತಿ ಕಳುವಾಗಿದೆ, ಆಸ್ತಿ ಕಳುವಾಗಿದೆ. ಇರ್ಲಿ, ನಮ್ಮ ಅಧ್ಯಕ್ಷರೇ ಹೇಳಿದ್ರು ಅಂತ ಆಸ್ತಿ ಕಳುವಾಗಿದೆ, ಇವತ್ತು ಸಾರ್ವಜನಿಕರ ದುಡ್ಡು ಕಳುವಾಗಿದೆ. ಆ ಸಾರ್ವಜನಿಕದಲ್ಲಿ ನಾವು 31 ಜನ ಇದ್ರಲ್ಲಿ ಭಾಗಿಯಾಗಿದ್ದಾರೆ, 31 ಜನನು ಪಾಲ್ದಾರಿದ್ದಾರೆ ಅನ್ನೋದನ್ನ ನಾವು ಈ ಮಾಧ್ಯಮದ ಮೂಲಕ ಮತ್ತು ಪ್ರತಿಯೊಂದು ನಮ್ಮ ಎಲ್ಲ ಇಡೀ ಸಿರ್ಸಿ ನಗರದ ನಾಗರಿಕರ ಬಾಯಲ್ಲಿ ಓಡಾಡ್ತಾ ಇದೆ. ಹಾಗಾಗಿ ನಮಗೆಲ್ಲ ಬಹಳ ಸಹಿಸಲಾದಷ್ಟು ಮುಜುಗರ ಆಗ್ಬಿಟ್ಟದೆ. ಹಾಗಾಗಿ ನಾನು ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದದ್ದು ಏನು ಕೇಳಿದ್ರೆ, ಇವತ್ತು ಆ ಹೆಸರು ಏನು ಅದನ್ನು ಬಹಿರಂಗ ಪಡಿಸ್ಲಿ. ಅದು ಯಾರೇ ಇರಲಿ, ಅವರು ಎಷ್ಟೇ ಪ್ರಭಾವಿ ವ್ಯಕ್ತಿಗಳಾಗಲಿ ಅದನ್ನು ಬಹಿರಂಗ ಪಡಿಸ್ಲಿ.